2, 3, 4, 5, 6, 6 ಮೀನು ಮರ ಒಂದೇ ಸೈಡ್. ಈ ಸಲ ಬಂಪರ್ ಅಲ್ಲ, 7 ಮೀನು 8 ಮೀನಲ್ಲ.
ಎಲ್ರಿಗೂ ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ಹೊಸ ವಿಡಿಯೋದಲ್ಲಿ ಸುಮಾರು ದಿನ ಆಯ್ತು ಮಾರ, ವೀಡಿಯೋ ಮಾಡ್ಬೇಕಂತ ಇದ್ದೆ. ಇವಾಗ ಬಂದಿದ್ದೇನೆ ಇಲ್ಲೇ ವೀಡಿಯೋ ಮಾಡಲಿಕ್ಕೆ. ಎಂತ ಗೊತ್ತಾ, ನಮ್ಮ ಉತ್ತರ ಕನ್ನಡದಲ್ಲಿ ಜಾಸ್ತಿ ಮಳೆ ಬಿದ್ದಿತ್ತಲ್ಲ, ಅದ್ರಗೋಸ್ಕರ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಎಂಥ ಮಳೆ ಮರ, ಮಳೆ ಬಿದ್ದು ಬಿದ್ದು ಗುಡ್ಡೆಲ್ಲ ಕುಸಿತ ಆಗಿದೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ. ಸುಮಾರು 4 ದಿನ ಹಿಂದೆ ವೀಡಿಯೋ ಮಾಡಬೇಕಂತಿದ್ದೆ, 4 ದಿನ ಫುಲ್ ಮಳೆ, ಅದ್ರಗೋಸ್ಕರ ಇಲ್ಲಿ ಇವತ್ತು ಬಂದಿದ್ದೇನೆ ನೋಡಿ. ಇದೇನು ಗೊತ್ತಾ, ಗದ್ದೆ ಅಂತ, ಭತ್ತ ಎಲ್ಲ ಬೆಳೆಸ್ತಾರಲ್ಲ ಗದ್ದೆ ಅಂತ. ಇಲ್ಲಿ ಈ ಜಾಗದಲ್ಲೆಲ್ಲ ಬೆಳೆಸಲ್ಲ, ನಾವು ಇಲ್ಲೇ ಇರೋದು. ಇಲ್ಲೇ ಸಣ್ಣ ಸಣ್ಣ ವಯಸ್ಸಿನಿಂದ ಇಲ್ಲೇ ಬಲೆ ಎಲ್ಲ ಬಿಟ್ಟು ಮೀನೆಲ್ಲ ಒಳ್ಳೆ ಮೀನು ಸಿಗ್ತದೆ ಇಲ್ಲಿ. ಎಂತ ಗೊತ್ತಾ, ಇಲ್ಲಿ ನೀರು ಮಳೆ ನೀರಿಂದ ತುಂಬುದಿದೆ. ಇಲ್ಲೊಂದು ಇದಿದೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಇದು ಕನೆಕ್ಷನ್ ಇತ್ತಲ್ಲ, ಸೀದಾ ಸಮುದ್ರದಲ್ಲಿ ಕನೆಕ್ಷನ್ ಆಗ್ತದೆ, ಅಲ್ಲಿಂದ ಮೀನು ಬರುತ್ತೆ. ಯಾವುದೆಲ್ಲ ಮೀನು ಬರುತ್ತೆ ಗೊತ್ತಾ, ಕರ್ಸಿ, ಆಮೇಲೆ ಶಿಲ್ಪಿ. ಶಿಲ್ಪಿ ಅಂದರೆ ಅಲ್ಲಿ ಬೆಂಗಳೂರು ಸೈಡಲ್ಲಿ ಅಂತ ಹೇಳ್ತಾರೆ ಗೊತ್ತಾ, ಅದಕ್ಕೆ ಜಲೇಬಿ ಮೀನು ಅಂತ ಹೇಳ್ತಾರೆ. ನೋಡುವ, ಒಂದು ಬಲೆ ಹಾಕುವ ಇವತ್ತು. ನಮ್ಮ ಜೊತೆ ಇದ್ದಾರೆ ಸಂಪತ್ ಕಾರ್ಯವರು.
ಹಾಯ್, ಎಲ್ರಿಗೂ ಸ್ವಾಗತ ನಮ್ಮ ಚಾನೆಲ್ಗೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಮುಂದುವರ್ಸುವ ವೀಡಿಯೋನ. ನೋಡಿ ಯಾವ ಥರ ಇದೆ ಅಂತ ಪ್ಲೇಸ್. ಇವತ್ತು ಮಳೆ ಸ್ವಲ್ಪ ಅಡಿಲ್ಲ, ಈಗ ಸ್ವಲ್ಪ ಬಿದ್ದಿತ್ತು ಮಳೆನ, ಇವಾಗ ಕಮ್ಮಿ ಆಯ್ತಾ. ನಿಮ್ಮೂರಲ್ಲಿ ಮಳೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ ನೋಡಿ. ಥರ್ಮಕೋಲ್ ಇದೆ, ಥರ್ಮಕೋಲಲ್ಲಿ ನಮ್ಮ ಬಲೆಯನ್ನು ಹಾಕ್ಬೇಕು ಮೊದಲೇ.
ಏ ಈ ಹುಳ ನೋಡಿ,
ಇದು ನೋಡಿ ನಮ್ಮ ಬಲೆ ಇದು, ಇದ್ರ ಮೇಲೆ ತುಂಬ್ಕೊಂಡು ಸೀದಾ ಅಲ್ಲಿ ಇಲ್ಲಿ ಬಿಡುವ, ಬಿಟ್ಕೊಂಡು ಅಲ್ಲಿಂದ ಸೀದಾ ಬೆರೆಸ್ತಾ ಬರೋದು. ಅಲ್ಲಿ ನೋಡಿ, ಎಲ್ಲ ಮೀನು ಇದು ಮಾಡ್ತಾ ಇದೆ ನೋಡಿ, ದೊಡ್ಡ ದೊಡ್ಡ. ಸುಮಾರು ಒಂದು 30 ಮೀಟ್ರ್ ಇದೆ ಈ ಬಲೆ.
30
ಇಲ್ಲಿ ಜಾಸ್ತಿ ಮೀನು ಸಿಗುದು ಅದು ಗೊತ್ತಾ, ಕರ್ಸಿ ಅಂತ ಹೇಳ್ತಾರೆ. ಮತ್ತೆ ಜಿಲೇಬಿ ಮೀನು, ಜಿಲೇಬಿ ಅಂತ ಹೇಳ್ತಾರೆ ನಮ್ಮಲ್ಲಿ. ಆ ಸೈಡ್ ಬೆಂಗಳೂರಲ್ಲಿ ಇತ್ತಲ್ಲ, ಜಿಲೇಬಿ ಅಂತ ಹೇಳ್ತಾರೆ. ಒಳ್ಳೆ ರೇಟ್ ಇದೆ ಆ ಸೈಡೆಲ್ಲ. ಒಂದ್ಸಲ ನಾವು ಟ್ರಿಪ್ ಹೋಗುವಾಗ ಬೆಂಗಳೂರಿಗೆ ಯಾವ ಅಂದ್ರೆ ಜಿಲೇಬಿ ಅಂತ ಹೇಳ್ತಾರೆ. ಒಂದು ಪೀಸಿಗೆ 70 80 ರೂಪಾಯಿ ಹೇಳ್ತಾರೆ. ನಮ್ಮಲ್ಲಿ ಎಷ್ಟು ರೇಟ್ ಸಿಗುತ್ತೆ? 20 ರೂಪಾಯಿ, 30 ರೂಪಾಯಿ.
ವಿಡಿಯೋ.
ನೀರಿದೆ ಇಲ್ಲಿ ನೋಡಿ. ಫುಲ್ ಕೋಲ್ಡ್ ಇದೆ ನೀರು.
700 ಅಧಿಕಾಲಿ.
750 ಸಬ್ಸ್ಕ್ರೈಬರ್.
ಅನೇಕ.
Video start ಕರಾತೆ.
ಒಂದೆರಡು ಮೀನು ಸಿಕ್ಕಿದ್ದಿಲ್ಲ ಇಲ್ಲಿ. ಮತ್ತೆ ಆ ಜಾಗದಲ್ಲಿ ಒಂದು ಮೀನು ಸಿಕ್ಕಿದೆ. ಬಲೆ ಹೆಂಗ್ ಗೊತ್ತಾ? ಇಲ್ಲಿ ನೋಡಿ, ಅಲ್ಲಿಂದ ಸೀದಾ
ಎರಡೇ ಮೀನು.
ಎರಡು ಮೀನು ಸಿಕ್ಕಿದೆ. ಇವಾಗ ಎಂತ ಮಾಡುವ ಗೊತ್ತಾ? ಬೆಳೆಸ್ತೇವೆ, ನೋಡುವ ಎಷ್ಟು ಸಿಗುತ್ತೆ ಅಂತ.
ರಾಕೋಲೆ.
ಮರ.
ಸುಮಾರು ಮೀನು ಸಿಕ್ಕಿದೆ, ಸುಮಾರು.
ಏಳೆಂಟು ಮೀನು ಇರುತ್ತೆ.
ಇಲ್ಲಿ ನೋಡಿ,
ಬೆಂಡ್ ತಗೋಬರ್ಲ.
ಸುಮಾರು ಮೀನು ಸಿಕ್ಕಿದೆ. ಇಲ್ಲಿ ನೋಡಿ,
ಬೆಂಡ್ ತರುದ.
ಎರಡು ಮೀನು ಇಲ್ಲಿ ನೋಡು ನೋಡು.
चलो एक तीर से दो शिकार.
ಮೀನು ಸಿಕ್ಕಿದೆ. ಸುಮಾರು ಒಂದು 7-8 ಮೀನು ನೋಡಿದ್ದೇವೆ ನಾವು ಬಲೆಯಲ್ಲಿ ಸಿಕ್ಕಿದಂತ. ಇವಾಗ ಇಲ್ಲಿ ನೋಡಿ, ಅಲ್ಲಿತ್ತು, ಅಲ್ಲಿಂದ ಏಳಿಸ್ತಾ ಬರುವ, ಯಾಕಂದ್ರೆ ಅಲ್ಲಿ ಜಾಸ್ತಿ ಮೀನು ತಾಗಿದೆ ಆ ಕಾರ್ನರಲ್ಲಿ.
ಹತ್ತಿರುತ್ತೆ.
ಅಲ್ಲಿ ಗೊತ್ತಾ, ಮತ್ತೆ ನೀರು ಜೋರಿತ್ತಲ್ಲ, ಅದಕ್ಕೆ ಮೀನು ಜಾಸ್ತಿ ಆಗ್ತದೆ ಅಲ್ಲಿ. ಅದಕ್ಕೆ ಈಚೆಯಿಂದ ಇದು ಮಾಡು, ಹೇಳ್ಸುವ.
ಎಷ್ಟು ಮೀನು?
ಬಂಪರ್ ಮೀನು ಸಿಕ್ಕಿದೆ ಈ ಜಾಗದಲ್ಲಿ. ನಾನು ಹೇಳಿಲ್ವಾ ಈ ಜಾಗದಲ್ಲಿ ಮೀನು ಜಾಸ್ತಿ ಅಂತ? ಇದು ನೋಡಿ, ದೊಡ್ಡ ದೊಡ್ಡ ಮೀನು, ಟೈಟ್ ಲೋಡ್ ಬಲೆ ನೋಡಿ. ಇವಾಗ ಹೇಳ್ಸುವ. ತುಂಬ ಮೀನು ಸುಮಾರು ಒಂದು 20 ಮೀನು ಸಿಗ್ಬೋದೇ.
ಅಂದಾಜಿಗೆ ಎಷ್ಟು ಮೀನು ಇರುತ್ತೆ?
ಇಲ್ಲಿ ನೋಡಿ ಮೀನು ನೋಡಿ, ಕರ್ಸಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ದೂರ ದೂರ
ಹೋದ್ ಸಲ ನಮ್ಗೆ ಎಷ್ಟು ಮೀನು ಸಿಕ್ಕಿತ್ತು?
ಹೋದ್ಸಲ ಈ ಬಲೆಗೆ ಸಿಗ್ಲಿಲ್ಲ ಮಾರ್ರೆ ಜಾಸ್ತಿ. ಆ ಮತ್ತೊಂದು ಬಲೆ ಇತ್ತಲ್ಲ ಅವ್ನು ಕಾರ್ತಿಕ್ ಅಂದ್ರೆ, ಆ ಬಲೆಗೆ ಸಿಕ್ಕಿದ್ದು.
ಹ್ಞೂ
ಈ ಸೈಡೆಲ್ಲ ಜಾಸ್ತಿ ಮೀನು ತಾಗ್ಲಿಲ್ಲ, ಆ ಸೈಡ್ ಫುಲ್ ಮೀನು.
ಹ್ಞೂ
ಮಳೆ ಇಲ್ಲದಿದ್ರೆ ಒಳ್ಳೆ ಆಯ್ತು ಮಾರಿ ಇವತ್ತು.
ಹ್ಞೂ ಈ ಸಲ ದೊಡ್ಡ ದೊಡ್ಡ ಮೀನಲ್ಲ?
ದೊಡ್ಡ ಮನೆ ಮೀನು ಸಿಕ್ಕಿದ್ದು ಕರ್ಸಿ. ಮತ್ತೊಂದು ಎಂತ ಗೊತ್ತಾ, ಇದು ಬಂಗಡಿ ಬಲೆಯಾ?
ಹ್ಞೂ
ಬಂಗಡಿ ಬಲೆ ಇದರಿಂದ ಸಣ್ಣ ಮೀನು ಸಿಕ್ತಾ. ಮತ್ತೆ ದೊಡ್ಡ ಮೀನಿದೆ ಇಲ್ಲಿ. ಸ್ವಲ್ಪ ದೊಡ್ಡ ಕಣ್ಣಿನ ಬಲೆ ಸಿಕ್ಕರೆ ಇತ್ತಲ್ಲ, ಹಾಕಿದ್ರೆ ಇತ್ತಲ್ಲ, ಮೀನು ಸಿಗುತ್ತೆ ಜಾಸ್ತಿ. ಹಾಕು ಹಾಕು, ಅವನ ಹತ್ರ ಇತ್ತ ಕಾರ್ತಿಕ್ ಹತ್ರ.
ಯಾಕೆ ಬರಲಿಲ್ಲ ಇವತ್ತು?
ಅವನು ಕಣ್ಣಿಗೆ ಆಪರೇಷನ್ ಮಾಡಿರ.
ಕಾರ್ತಿಕ್ಗೆ? ಹಾಂ. ಎಲ್ಲಂದು ಈ ಸಲ ದೊಡ್ಡ ದೊಡ್ಡ ಮೀನು ಮಾರ. ಮಂಗ ಬಂದ ಸರ್.
ಮಂಗ ಎಂತ ಮಾಡುದಿಲ್ವಾ? ಇಲ್ಲಿ ನೋಡಿ, ಇಲ್ಲಿ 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 ಸರಿ ನೋಡಿ, ತೋರ್ಸ್ ತೋರ್ಸ್, ಇಲ್ಲಿ ತೋರ್ಸ್ ನೋಡಿ, ಈ ಮೀನು ನೋಡಿ.
ಇಲ್ಲಿ ನೋಡಿ,
ಇದು ಒಳ್ಳೆ ಆಗ್ತದೆ ಮಾರ್ರೆ ಫ್ರೈ ಮಾಡ್ರೆ.
ಏಕ್ ತೀರ್ಸೆ ದೋ ಶಿಕಾರ್.
ಮತ್ತಿತ್ತ ಇಂಥದ್ದು ಮೀನು ಜಾಸ್ತಿ ಇತ್ತ?
ಇತ್ತು ಮುಂದೆ ಕಾಣ್. ಅಭಿ ಕ್ಲೈಮ್ಯಾಕ್ಸ್ ಅಭಿ ಬಾಕಿ ಹೇ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ವಿಡಿಯೋ ಸರಿ ಕರ ದೂರ ಸಿಕ್ಕಲ್ಲ ದೆಕ್ತನ ಮೇಲ್ವೆ.
ಬೇರೆ
ಇಲ್ಲಿ ನೀರು ಜಾಸ್ತಿ. ಇಲ್ಲಿ ನೋಡಿ ಮೀನು ನೋಡಿ, ಖಾಲಿ ಸಿಕ್ಕಿದ ಮೀನು ನೋಡಿ ಇಲ್ಲಿ. ಇಲ್ಲಿ ನೋಡಿ, ದೂರ ಸುಖ
1 2 3 4 5 6 6 ಮೀನು ಮರ ಒಂದೇ ಸೈಡ್. ಈ ಸಲ ಬಂಪರ್ ಅಲ್ಲ, 7 ಮೀನು 8 ಮೀನಲ್ಲ.
ಅವೇ ಕಾಣ್ತಲ್ಲ ಸರಿ ಬೈ, ದೂರ ಸುಖ. ಹಾ ಒಳ್ಳೆ ಮೀನು ನೋಡಿ,
ಹಾಂ, ಇಟ್ರಾಸಿ ಮೀನು ಒಂದೇ ಸಲ.
ಇಷ್ಟು ಮೀನು ಸಿಕ್ಕಿದೆ. ಮತ್ತೆ ಅಲ್ಲಿ ಜಾಸ್ತಿ ಇತ್ತ ನೋಡು.
ಕಷ್ಟಪಟ್ಟು ವಿಡಿಯೋ ಮಾಡ್ತವ್ರೆ ನಾವು, ಒಂದು ಲೈಕ್ ಮಾಡಿ, ನೀವು ಕಮೆಂಟ್ ಮಾಡಿ ಮರ ಸರ್ ಬಗ್ಗೆ.
ತಿದ್ಲಿ ದೂರ್ಸು ತಿದ್ಲಿ ದೂರ್ಸು. ನಾವಿತ್ತಲ್ಲ ಇಲ್ಲೇ ಸ್ಕೂಲ್ ಹೋಗುವಾಗ, ನಾನು ಮತ್ತು ದರ್ಶನ್ ಅಂತ ನನ್ನ ಫ್ರೆಂಡ್, ಎಷ್ಟನೇ ಗೊತ್ತಾ, 6 4 5ನೇ ಕ್ಲಾಸಲ್ಲಿ ಇಲ್ಲೇ ಬಿದ್ಕೊಂಡಿರುದಾ.
ಹಾಂ ಹಾಂ ದಸ್ಸು. ಹಾಂ ಹ್ಞೂ
ಇಲ್ಲೇ ಶನಿವಾರ ಮತ್ತು ರವಿವಾರ ಬಂದ್ರೆ ಸಾಕು ನಮಗೆ, ಇಲ್ಲೇ ಆಡೋದು, ಬಲೆ ಬೀಡೋದು, ಯಾರ್ದಾರ್ದೆಲ್ಲ ಬಲೆ ಕತ್ಕೊಂಡು ಬರೋದು.
ನಿಮ್ಗೆ ಅವತ್ತು ಪಾಂಡು ಸರ್ ಸರ್ ಇದ್ರಲ್ಲ?
ಪಾಂಡ್ ಸರ್ ಎಂತ ಹೊಡಿತಿದ್ರು ಮರ ಅವಾಗೆಲ್ಲ.
ನೀವಾದ್ರೂ ಗದ್ದೆಗೆ ಹಾಕೋದು.
ಎಂತ ಮಾಡೋದು ಆ ಟೈಮಲ್ಲಿ ಒಂಥರ ಇದು ಎಂಜಾಯ್. ಸಣ್ಣ ವಯಸ್ಸಲ್ಲಿ 4-5ನೇ ಕ್ಲಾಸಲ್ಲಿ ಬರೀ ಇಲ್ಲೇ ಬೀಳುದು ನಾವು.
ಹ್ಞೂ
ಸ್ಕೂಲೆಲ್ಲ ಬಂಕ್ ಮಾಡಿ ಓಡ್ ಬರೋದು ಮಧ್ಯಾಹ್ನ ಎಲ್ಲ.
ಹ್ಞೂ
ಇಲ್ಲಿ ನೋಡಿ
ಹೋದ ಸಲ ಇಲ್ಲಾಗಿತ್ತು ಮಾರ.
ಪಾಂಡ್ ಸರ್ ಒಳ್ಳೆಯವರ. ಹಾಂ, ಈಗ ಇದ್ದಾರೆ ಮರ ಸರ್.
ಅಲ್ಲ, ಎಷ್ಟು ಮೀನು ಹೋದ ಸಲನೂ ಇಲ್ಲಾಗಿತ್ತು. ಪಾಂಡು ಸರ್ ಅಲ್ಲ?
ಹ್ಞೂ
ಅದೆಂತ ಎಂತದು? ಈ ಸೈಡ್ ಬಾರು ಸ್ವಲ್ಪ.
ಅಲ್ವಾ, ಇಲ್ಲಿ ನೀರು ಜಾಸ್ತಿ ಉಂಟಾ?
ಕೊಟ್ಟಿ ಮೀನಿತ್ತಲ್ಲ
ಕೆಸರಲ್ಲ. ಆಡಿಯನ್ಸ್ ಸ್ವಲ್ಪ ತೋರಿಸಿ ಅಲ್ಲಿ. ಆಡಿಯನ್ಸ್, ನಮ್ಮ ಆಡಿಯನ್ಸ್ ನೋಡಿ ನೋಡ್ಲಿಕ್ಕೆ.
ನೋಡಿ. ಆಡಿಯನ್ಸ್ ರಚಿತ್, ಶ್ರವಣ, ಅವ ಇದ್ದಲ್ಲ ಮಿಥಿಲ.
ಸಾಕು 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 ಸಾಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ.
ಹಾಂ, ಮೀನು ನೋಡಿ.
ಓ, ನಾ ದೊಡ್ಡ ಕಲ್ಲಾಗಿದೆ ಇಲ್ಲಿ, ನೀರು ಅಷ್ಟು ಇತ್ತಂತ.
ಹಾಂ, ಕಲ್ಲು ನೋಡಿ ದೊಡ್ಡದು. ಇಲ್ಲಿ ಒಂದೇ ಸೈಡ್ 3-4 ಮೀನು ಇತ್ತಲ್ಲ.
ಒಂದು ಕ್ಯಾಮ್ರಾ ತಗೊಳ್ಬೇಕು ಮಾತ್ರ.
ಗೋಪುರ.
ಗೋಪುರ ಇಲ್ಲ ಬಜ್ಜ 60,000. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ.
ಏ, ಇಲ್ಲೊಂದು ಮೀನು ಆಡ್ತ. ಓ ಬಾಬು ಭಯ್ಯ, ಪೈಸಾ ಈ ಪೈಸಾ.
ಪೈಸಾ ಎಂತ ಪೈಸಾ, ದುಡ್ಡು
ಈ ಮೀನು ತಗೊಂಡಿಲ್ಲ ಅಲ್ಲಿ ಯಾರು?
ಕರ್ಸಿ ತಿನ್ನೋದಿಲ್ವಾ? ಸಾಗರ್ ಸೈಡ್ ಇದ್ರತ್ತಲ್ಲ, ಒಳ್ಳೆ ರೇಟ್ ಮರ.
ಹಾಂ ಹಾಂ
ನಾವು ಹೋದ್ಸಲ ಸಾಗರದಲ್ಲಿ ಮರ ಹೋಗುವಾಗ ನಾ ಶಾಕ್ ಆಗ್ಬಿಟ್ಟಿದ್ ಮರ.
ಹ್ಞೂ. ಎಷ್ಟು ರೇಟ್?
ಮೂರು ಪೀಸಿಗಿತ್ತಲ್ಲ 100 ರೂಪಾಯಿ ಕೊಟ್ಟರು.
ಹ್ಞೂ. ಯವ್ವ, ನಮ್ಮ ಹತ್ರ ಎಷ್ಟು ಆಸೆ ಉಂಟು ಇಲ್ಲಿ.
205 ಗ್ರಾಮ್ ಇತ್ತೇನು ಮೀನು.
ಹ್ಞೂ.
ನಾನು ಅವನ ಹತ್ರ ಕೇಳಿದೆ, ಇದಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಸಾಗರದಲ್ಲಿ.
ಇವ್ರು ನೋಡಿ ಗಾಯ್ಸ್, ಆಡಿಯನ್ಸ್ 3 ಜನ ಆಡಿಯನ್ಸ್ ನಮ್ಮದು. ಸರ್ ಬಾಯ್.
ಕರ್ಕ
ಅಲ್ಲಿ ಮತ್ತೆ ಬರುತ್ತೆ ಲಾಸ್ಟ್ ತನಕ.
ನೋಡಿ,
ಈ ಮೀನು ಹಿಡ್ದಾರ ಈಗ.
ಇದಕ್ಕೆ ರೇಟ್ ಸಿಗ್ಬೋದಾ ಇದಕ್ಕೆ, ಈ ಮೀನಿಗೆ?
ಹ್ಞೂ
ಮತ್ತೊಂದು ಮೀನು ಇತ್ತಲ್ಲ, ಬೈಗಿ ಥರ ಇತ್ತಲ್ಲ ಆ ಮೀನಿಗೆ.
ಹ್ಞೂ ಹ್ಞೂ.
ಮತ್ತಿತ್ತಲ್ಲ ದೊಡ್ಡ ಸೈಜ್ ಬಲೆ ಉಂಟು. ದೊಡ್ಡ ಸೈಜ್ ಅಂದರೆ ಇದು ಬಂಗಡಿದು, ಇದು ಎರಡು ಕಣ್ಣಿನ ಬಲೆ ಇದು. ಎರಡು ಕಣ್ಣು ಅಂದರೆ ಇದು ಮೂರು ಕಣ್ಣಿನ ಬಲೆ ಇರ್ತದೆ, ಅದು ಹಾಕುವ. ಫ್ರೆಂಡ್ ಹತ್ರ ಇತ್ತು ಬಲೆ, ಅವನ ಹತ್ರ ಕೇಳಿ ನೋಡುವ, ಕೊಟ್ಟರೆ ಹಾಕುವ. ಅದ್ರಾಗೆ ಸಿಗುದು ಜಿಲೇಬಿ ಮೀನೆಲ್ಲ ಸಿಗ್ತದೆ. ಒಂದು ಕೂಡ ಸಿಗ್ಲಿಲ್ಲ ಇವತ್ತು ಜಿಲೇಬಿ ಮೀನು. ನೋಡುವ, ಪ್ಲೀಸ್ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ಮೀನನ್ನ ತಪ್ಪಿಸಿ ತೋರ್ಸ ನಿಮಗೆ ಎಷ್ಟು ಮೀನು ಸಿಕ್ಕಿದೆ ಅಂತ. ಬನ್ನಿ ನಮ್ಮ ಜೊತೆ ಮೇಲೆ ವಿಡಿಯೋ
ಅಲ್ಲಿ ತನಕ ವಿಡಿಯೋಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ.
ಬಂದು ಬಂದು ಭರ್ಜರಿ ಭೇಟಿ ಆಗಿದೆ ಇವತ್ತು.
ಅಂಕಾರ.
There there there. ಓ, ನಮ್ಮ ಸಬ್ಸ್ಕ್ರೈಬರಿಂದ ನಮ್ಗೆ ಒಳ್ಳೆ ಹೆಲ್ಪ್ ಐತಿ. ಇವಾಗ ಮೀನು ಇಲ್ಲಿ ತನಕ ತಗೊಂಬಂದ್ರಲ್ಲ.
ಇವರು ನಮ್ಮ ಸಬ್ಸ್ಕ್ರೈಬರ್ಸ್. ನೀವು ಯಾವಾಗ ಆಗೋದು ಮಾರ ಸಬ್ಸ್ಕ್ರೈಬರ್ಸ್? ಬೇಗ ಬೇಗ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ, ಸ್ವಲ್ಪ
ಕೂದಕ್ ತುಕ್ಕ.
ಒಂದು ಕರ್ಸಿ ಮೀನು ಅಂತ ಇದೆ ನೋಡಿ, ಈ ಮೀನು ಸಿಕ್ಕಿದೆ. ಸ್ವಲ್ಪ ಹತ್ರ ಬಾ, ತಪ್ಸುದು ನೋಡಿ ಹೆಂಗಂತ. ದೊಡ್ಡ ದೊಡ್ಡ ಮೀನಲ್ಲ ಮರ, ಇಲ್ಲಿ ನೋಡಿ ಹಿಂಗೆ ಇಟ್ಕೊಳ್ಳೋದಾ, ಹಿಂಗೆ ಇರ್ತಲ್ಲ. ಫ್ರೈ ಮಾಡಬೇಕಿದು, ಒಳ್ಳೆ ಆಗ್ತದೆ.
ಆಹಾ,
ನೋಡಿ ಯಾವ ಮೀನಂತ ಗೊತ್ತಿದೆಯಾ ಇದು? ಕಾಮೆಂಟ್ ಮಾಡಿ ಗೊತ್ತಿದ್ರೆ.
ಯಾವ ಮೀನಿದು ಕಮೆಂಟ್ ಮಾಡಿ. ನೋಡಿ ಶ್ರವಣ. ಅಯ್ಯೋ, ಕಿರಣ್ ಇಡಿ.
ಸೇಮ್ ಬೈಗಿ ಥರ ಇದೆ ಮರ.
ಕೊಚೋಣಿ ನಾರ.
ಕ್ರಾಸ್ ತಿಸ್ಕನಕ್ರ ಶಾರ್ಟ್ ಕಟ್ತಾ ನೋಡಿ ಸಿಕ್ಕಿದಂತ ಮೀನು ನೋಡಿ, ಎಷ್ಟು ಮೀನು ಸಿಕ್ಕಿದೆ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ.